ಅದ್ವಿತಿನೇ ಬಂದಿದ್ದೀರಾ, ಅಶ್ವಿತಿ ಬಂದಿದ್ದೀರಾ ಅಂತ ನಮ್ಗೆ ಹೆಂಗ್ ಗೊತ್ತಾಗತ್ತೆ? ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರ್ಯಲು ಫುಲ್ ಕನ್ಫ್ಯೂಸ್ ಮಾಡ್ಬಿಟ್ರಿ ನೀವು. ಅಲ್ಲಿ ಇಲ್ಲಿ ತುಂಬಾ ಕನ್ಫ್ಯೂಸ್ ಮಾಡ್ತೀರಾ. ನೀವು ಅದ್ವಿತಿನೇ ತಾನೆ?
ಹೌದು, I think ಎಲ್ರಿಗೂ ಗೊತ್ತು ಇವಾಗ ನನ್ಗೊಂದು ಚುಕ್ಕಿ ಇದೆ ಇಲ್ಲಿ.
ಆ ಮಚ್ಚೆಯಿಂದ ಅದ್ವಿತಿ ಅನ್ನೋ ನಮ್ಗೆ ಗುರುತು ಕಾಯಂ ಆಗ್ಬಿಟ್ಟಿದೆ ಈಗ.
ಸೊ ನಾನು ಅದ್ವಿ.
ಅದ್ವಿತಿ, ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ. ಜೈ ಚಿತ್ರದಲ್ಲಿ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇದ್ದೀರಾ. ಅದ್ವಿತಿ ಅವರ ಜರ್ನಿ ಕೂಡ ಏನೋ ಸುಮ್ನೆ ಸುಮ್ನೆ ಸಿಂಪಲ್ ಆಗಿರ್ಲಿಲ್ಲ. ಬಹಳ ಕಷ್ಟಪಟ್ಟು ಈ ಕಲೆಯನ್ನ ಇಷ್ಟಪಟ್ಟು ಇಲ್ಲಿವರೆಗೂ ಬೆಳೆದು ಬಂದಿದ್ದಾರೆ ಅವರು. ಕಿರುತೆರೆ ಕಾರ್ಯಕ್ರಮಗಳಾಗಿರ್ಬೋದು, ಮಾಡ್ಲಿಂಗ್ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಈಗ ಪೂರ್ಣ ಪ್ರಮಾಣದ ನಾಯಕ ನಟಿಯಾಗಿ ಜೈ ಚಿತ್ರದ ಮೂಲಕ ಎಲ್ಲರನ್ನ ರಂಜಿಸ್ತಾ ಇದ್ದಾರೆ. Congratulations on that note, Adviti. ನಿಮ್ಮ ಮಾತು.
Thank you so much. Anushree ಅವ್ರನ್ನ ಇಲ್ಲಿ I think stage ಮೇಲೆ ಜೊತೆಗೆ I think after a long time ನಾನೊಂದು ಇವೆಂಟ್ ಅಲ್ಲಿ
ವರ್ಷ ಮಾತ್ರ ಹೇಳ್ಬೇಡಿ, ಯಾಕಂದ್ರೆ ಆಲ್ರೆಡಿ ಅನ್ಕೊಂಡಿದ್ರೆ ಜನ ನಾನು ಇಪ್ಪತ್ತೈದು ವರ್ಷದಿಂದ ಇದ್ದೀನಿ ಅಂತ.
ಇಲ್ಲ, ನಾನು ಹೇಳಲ್ಲ, ನಾನು ಹೇಳಲ್ಲ. But Anushree is one of my favourite and ನನ್ಗನ್ಸುತ್ತೆ ಕರ್ನಾಟಕದಲ್ಲಿ ಇವ್ರ ಥರ ಆ್ಯಂಕರಿಂಗ್ ಯಾರಿಗೂ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಅದು ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಚಪ್ಪಾಳೆ ಹೊಡಿರೋ.
Because ನಾನು ಇವ್ರನ್ನ ಆಲ್ಮೋಸ್ಟ್ ಟೂ ತೌಸಂಡ್ ಟೆನ್ ಇಂದ ನೋಡ್ತಾ ಇದ್ದೀನಿ. ಅವ್ರಿಗೆ ಗೊತ್ತು,
ಅಂದ್ರೆ ನಾನು ಅವಾಗ ಜಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೆ ಅಷ್ಟೇ, entry.
dance Karnataka dance season one ಅಲ್ಲಿ ನಾನು ಕಂಟೆಸ್ಟೆಂಟ್ ಆಗಿದ್ದೆ ಇಂಡಸ್ಟ್ರಿ ಬರೋ ಮುಂಚೆ. ಅವಾಗಿಂದ ನನ್ಗೆ ಅನುಶ್ರೀ ಅವ್ರ ಪರಿಚಯ.
ಯಾ, ನಾನು ಆಂಕರಿಂಗ್ ಆಡಿಷನ್ಸ್ ಕೊಡಕ್ ಬಂದಿದ್ದೆ ಅವಾಗ.
ಇಲ್ಲ, but thank you so much Anushree, ಇಷ್ಟೊಂದು Beautiful ಆಗಿ ನನಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ.
Thank you Adviti.
ಹೌದು, ನೀವು ಹೇಳ್ದಂಗೆ ಯಾವುದೇ ಆರ್ಟಿಸ್ಟ್ ಜರ್ನಿ ಅಷ್ಟೊಂದು ಸುಲಭದ ವಿಷಯ ಅಲ್ಲ. ಟೆನ್ ಇಯರ್ಸ್ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದ್ರೆ ಅದಕ್ಕೆ ನಮ್ಮ ಹಾರ್ಡ್ ವರ್ಕ್ ಡೆಫಿನೆಟ್ ಆಗಿದೆ. ಬಟ್ ಅದರ ಜೊತೆಗೆ I think ನಮಗೆ ಕೆಲಸ ಕೊಡುವಂಥ ಪ್ರೊಡ್ಯೂಸರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಆಗಿರಲಿ, ಅವರನ್ನು ನಾವು ಯಾವತ್ತೂ ಮರಿಬಾರ್ದು. ಸೊ ಈ ಸ್ಟೇಜಲ್ಲಿ ನನಗೆ ಫಸ್ಟ್ ನಾನು ರೂಪೇಶ್ ಅವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಳು ಸಿನಿಮಾ ಮಾಡಬೇಕು ಅಂತ ಇದ್ದಿದ್ದು ನನ್ನ ಅಪ್ಪನ ಕನಸು. ಅವರು ಇಲ್ಲ ನನ್ನ ಜೊತೆ, ಬಟ್ ನಾನು ಬಿಗಿನಿಂಗ್ ಆಫ್ the ಇವೆಂಟಿಂದ ಹೇಳ್ಕೊಂಡು ಬರ್ತಿದ್ದೀನಿ, ಈ ಸಿನಿಮಾನ ನನ್ನ ಅಪ್ಪಗೆ ಡೆಡಿಕೇಟ್ ಅಂತ ಮಾಡ್ತಾ ಇರೋದು ಅಂತ. ಸೊ ಇದನ್ನ ನಾನು ರೂಪೇಶ್ಗೆ thank you ಯಾಕೆ ಹೇಳ್ತೀನಿ ಅಂದರೆ, ಒಂದು ಟ್ಯಾಲೆಂಟ್ ಇದ್ದಿದ್ದಂಥ ಆ್ಯಕ್ಟ್ರೆಸ್ನ ಕರೆದ್ಬಿಟ್ಟು ಮಾಡ್ತೀರಾ ನೀವು ಮಾಡಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ thank you. And ಅವರ ಎಫರ್ಟ್ಸ್, ಅವರ ಡೆಡಿಕೇಶನ್ ಈ ಸಿನಿಮಾಗೋಸ್ಕರ, I think ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಆ ಒಂದು ಕ್ಯಾರೆಕ್ಟರ್, ಒಂದು ಟ್ಯಾಲೆಂಟ್ ಇರಬೇಕು ಅನ್ಸುತ್ತೆ, ಆ ಪ್ಯಾಷನ್ ಇರಬೇಕು ಅಂತ ನನ್ಗೆ ಅನ್ಸುತ್ತೆ. Because ಎಲ್ಲದನ್ನ ಸಿಂಗಲ್ ಹ್ಯಾಂಡೆಡ್ ಆಗಿ ಅವ್ರು ಮಾಡ್ತಾರೆ. So Rupesh, thank you so much for giving me this opportunity. I'll be forever grateful to you. And ನಮ್ಮ producers Anil sir, Manjunath sir and Shulin Films ಎಲ್ರಿಗೂ thank you so much. ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ, ಯಾಕಂದರೆ ನನ್ನ ಅಪ್ಪೆ ಭಾಷೆ ಇದು ತುಳು. ಫೈನಲಿ ನಾನು ತುಳು ಸಿನಿಮಾ ಮಾಡ್ತಿದ್ದೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ರಿಗೂ thank you so much. And ಎಲ್ಲ ದಿಗ್ಗಜರು ಇಲ್ಲಿದ್ದಾರೆ, ದೀಪಕ್ ಸರ್ ಇದ್ದಾರೆ, ಆ್ಯಂಡ್ ಸೋ ಮೆನಿ ಅದರ್ ನಮ್ಮ ಸಿಂಚನ ಅವರಾಗಲಿ ಆ್ಯಂಡ್ ಲಾಟ್ ಅದರ್ ನಮ್ಮ ಟೀಮ್ ಅವ್ರು ಬಂದಿದ್ದಾರೆ. ಜೈ ಸಿನಿಮಾದ ಬಗ್ಗೆ ನಾನು ಮಸ್ಕತ್ತಲ್ಲಿ ಫಸ್ಟ್ ಪ್ರೀಮಿಯರ್ ನೋಡಿದ್ದು. I think ನೀವು ಸಿನಿಮಾ ನೋಡಿದ್ರೆ ಡಿಸಪಾಯಿಂಟ್ ಅಂತೂ ಡೆಫಿನೆಟ್ ಆಗಿ ಆಗಲ್ಲ.
ಪ್ಲೀಸ್ ಇದೇ ನವೆಂಬರ್ ಫೋರ್ಟೀನ್ತ್ಗೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ಆ್ಯಂಡ್ ಕನ್ನಡ ಮತ್ತು ತುಳುವಲ್ಲಿ ಬರುತ್ತೆ, ಸೊ ನೋಡಿ ಅಂತ ಹೇಳ್ಕೊತೀನಿ. ಏನು ಪ್ಲ್ಯಾನ್ ಮಾಡಿರಲಿಲ್ಲ.
ಪ್ಲಾನ್ ಮಾಡಬಾರ್ದು ಯಾವತ್ತು. ಸ್ಪಾಟ್ ಅಲ್ಲಿ ಮನ್ಸಿಂದ ಏನ್ ಬರುತ್ತೆ ಅದೇ ಮಾತಾಡ್ಬೇಕು. ನೀವು ಮನ್ಸಾರೆ ಮಾತಾಡಿದಿರಾ. ಸೊ ಎಲ್ಲ ಮಾತುಗಳು ಎಲ್ಲ ಮನಸ್ಸುಗಳಿಗೆ ತಲುಪಿದೆ ಅಂತ ಅನ್ಕೊಂತೀನಿ. ಖಂಡಿತವಾಗ್ಲೂ ಚಿತ್ರವನ್ನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡ್ಲೇಬೇಕು. ನೋಡೇ ನೋಡ್ತಾರೆ, ನಿಮ್ಮನ್ನ ಹರಸ್ತಾರೆ.
ಹೌದು. ಆ್ಯಂಡ್ ಇನ್ನೊಂದು, ಆಬ್ವಿಯಸ್ಲಿ ನನ್ನ ಅಪ್ಪೆ ಭಾಷೆ ತುಳು, ಸೊ ತುಳಲ್ಲಿ ನಾನು ಎರಡು ಮಾತು ಆಡ್ಲೇಬೇಕು.
ಪಾತಿರ್ಲಿ ಪಾತಿರ್ಲಿ.
ಆ, ಪೂರಾ ಕುಡ್ಲದಕುಲ್ ಮುಲಿತ್ತಂಡ ಹೆಂಗ್ ಗೊತ್ತುಂಡು ನಿಕುಲು ಏಪಲ ಕುಡ್ಲದಕ್ಲೆನ ಕೈನಂತೂ ಇದ್ದ ಊಟ ಬುಡ್ತಿಜಾರು. ಆ್ಯಂಡ್ ನನಲ ಬುಡ್ಪುಜಾರ್ ಪನ್ಪಿನ ಒಂಜಿ ಭರವಸೆ ಎಂಕುಂಡು. ಆ್ಯಂಡ್ ಆ ಒಂಜಿ ಭರವಸೆಡ್ ಯಾನು ತುಳು ಇಂಡಸ್ಟ್ರಿ ಕಾರ್ ದಿಯೊಂದುಲ್ಲೆ. ನಿಕ್ಲೆನ ಮಾತ ಆಶೀರ್ವಾದ ಎಂಕ್ ಬೋಡು. ಸೊ ಏತೇ ಬೇತೆ ಭಾಷೆ ಮಂತುಂಡಲ ಎನ್ನ ಅಪ್ಪೆ ಭಾಷೆ ಒಂದು. ನಾನು ಸೈತಿನೆಟಲ ಈ ಭಾಷೆ ಎನ್ನ ಹಾರ್ಟ್ ಉಪ್ಪುಂಡು. So please do support me and the entire team of Jai, because two years of hard work ಉಂಡು ಈ ಸಿನಿಮಾದ ಉಲೈ. So please do support our team. Thank you.
Thank you Adviti. ಮಸ್ತ್ ಎಡ್ಡೆ ಅವಡು. ಇರ್ ಪಂಡಾರು ತುಳು ಎನ್ನ ಅಪ್ಪೆ ಭಾಷೆ ತುಳು, ನಮ್ಮ ಅಪ್ಪೆ ನಾಡು. ಆ ಅಪ್ಪೆ ಮಂಗಳಾದೇವಿ ಅಪ್ಪೆ ಕೊರಗಜ್ಜೆರೆಗ್ ಎಡ್ಡೆ ಮನ್ಪಡಂದೆ ಅನ್ಕೇನೊನ್ವೆ. Good luck and best wishes Adviti.
Thank you. Thank you so much.
Thank you.